ನಮಸ್ಕಾರ ಸ್ನೇಹಿತರೆ, ITV cooking ಚಾನಲ್ಗೆ ಸ್ವಾಗತ. ಸ್ವಾಗತ ಕೋರ್ತಾ ಇರೋರು ಮಂಗಳಾ ನಾಗರಾಜ್. ಈ ದಿನ ಕಡಲೆಬೇಳೆ ವಡೆ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಕಡಲೆಬೇಳೆ ವಡೆ ಮಾಡೋದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು: ಕಡಲೆಬೇಳೆ, ಇದನ್ನು 3 ಅವರು ನೆನೆಸಿಟ್ಕೊಂಡಿದ್ದೀನಿ. ಅದೇ ರೀತಿ ಕರಿಬೇವಿನ ಸೊಪ್ಪು. ಈ ಕರಿಬೇವಿನ ಸೊಪ್ಪನ್ನು ನಾವೇನು ಮಾಡಬೇಕು, ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಹಸಿರು ಮೆಣಸಿನ್ಕಾಯಿ ಮತ್ತು ಶುಂಠಿ, ಬೆಳ್ಳುಳ್ಳಿ, ಶುಂಠಿ, ಜೀರಿಗೆ ಮತ್ತು ಒಂದಿಡೀ ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಹಸಿರು ಮೆಣಸಿನ್ಕಾಯಿ ಇವೆಲ್ಲನ ಏನು ಮಾಡಬೇಕು, ತರಿತರಿಯಾಗಿ ರುಬ್ಕೋಬೇಕು, ಒಡ್ಕೋಬೇಕು. ನೀರು ಹಾಕಬಾರ್ದು, ಹಾಗೇ ತರಿತರಿಯಾಗಿ ಹೊಡ್ಕೋತಾ ಇದ್ದೀನಿ. ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಶುಂಠಿ, ಜೀರಿಗೆ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಸಬ್ಸಿಗೆ ಸೊಪ್ಪನ್ನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತು ಈರುಳ್ಳಿನೂ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಹೊಡ್ಕೊಳ್ಳೋಣ, ಸಣ್ಣದಾಗಿ ಹೊಡ್ಕೊತೀನಿ ನೋಡಿ, ಕಟಾರಲ್ಲಿ ಹೊಡ್ಕೊತಾ ಇದ್ದೀನಿ. ಅದನ್ನು ಒಡೆದು ಹಾಕಿದ್ರೆ ಚೆನ್ನಾಗಿರುತ್ತೆ. ಈರುಳ್ಳಿನ ಸಣ್ಣದಾಗಿ ಹೆಚ್ಚು ಹಾಕ್ಬೋದು, ಆದರೆ ನಾನಿವತ್ತು ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಈಗ ಕಡಲೆಬೇಳೆ ರುಬ್ಬೋದಕ್ಕೆ ಹಾಕೋತಾ ಇದ್ದೀನಿ ನೋಡಿ. ಕಡಲೆಬೇಳೆನ ಒಂದು ಸ್ವಲ್ಪ ತರಿತರಿಯಾಗಿ ರುಬ್ಕೋಬೇಕು. ಒಂದೊಂದು ಕಾಳಿರುವಂಗೆ ನಾವು ರುಬ್ಕೋಬೇಕು, ಜಾಸ್ತಿ ನುಣ್ಣಗೆ ರುಬ್ಬಾರ್ದು. ಯಾಕೆ ಅಂದರೆ ನುಣ್ಣಗೆ ರುಬ್ಬಿದ್ರೆ ಅದು ಟೇಸ್ಟು ರುಚಿ ಇರಲ್ಲ. ಆದ್ದರಿಂದ ಸ್ವಲ್ಪ ತರಿಯಾಗಿ ನಾವೇನು ಮಾಡ್ಕೋಬೇಕು, ರುಬ್ಕೋಬೇಕು. ಮಧ್ಯ ಮಧ್ಯ ಒಂದೊಂದು ಕಾಳು ಸಿಗಬೇಕು. ಈಗ ಕಡಲೆಬೇಳೆ ಎಲ್ಲನ ರುಬ್ಬಿದ್ದಾಗಿದೆ. ಈಗ ನಾವೇನು ಮಾಡಬೇಕು ಅಂದರೆ, ಸಬ್ಸಿಗೆ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಸಣ್ಣಗೆ ಹೆಚ್ಕೊಂಡಿದ್ವಲ್ಲ, ಅದನ್ನು ಹಾಕೋತಾ ಇದ್ದೀನಿ. ಅದನ್ನು ಹಾಕಿದ ನಂತರ ಈ ರುಬ್ಕೊಂಡಿದ್ನಲ್ಲ ಕರಿಬೇವಿನ ಸೊಪ್ಪು, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಜೀರಿಗೆ, ಶುಂಠಿ, ಬೆಳ್ಳುಳ್ಳಿ ಇವೆಲ್ಲನೂ ಹಾಕೋತಾ ಇದ್ದೀನಿ ನೋಡಿ. ಅದು ರುಬ್ಕೋದು ಅಂದರೆ ನೀರು ಹಾಕ್ತೇನೆ ರುಬ್ಕೋಬೇಕು ತರಿತರಿಯಾಗಿ. ಆ ಥರ ರುಬ್ಬಿಟ್ಕೊಂಡಿದ್ದೆ, ಅದನ್ನು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಈಗ ನಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ನಿಮಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಅದನ್ನು ಈಗ ಚೆನ್ನಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು, ಕೈಯಲ್ಲೇ ಕಲಿಸ್ಕೋಬೇಕು. ಈ ಥರ ಕೈಯಲ್ಲಿ ಕಲಸೋದ್ರಿಂದ ಚೆನ್ನಾಗಿರುತ್ತೆ. ಕ್ಲೀನಾಗೆಲ್ಲ ಮಿಕ್ಸ್ ಆಗಬೇಕು. ನಾವು ರುಬ್ಬಿರೋ ಅಂಥದ್ದು ಕಾಳು ಇವೆಲ್ಲ ಚೆನ್ನಾಗಿ ಮಿಕ್ಸ್ ಆದ್ರೇ ಅದು ರುಚಿ ಬರುತ್ತೆ. ಈಗ ಎಣ್ಣೆ ಕಾದಿದೆ, ವಡೆನ ತಟ್ಟಾಕ್ತಾಯಿದ್ದೀನಿ ನೋಡಿ. ಈ ಥರ ತಟ್ಟು ಹಾಕಬೇಕು, ನಮಗೆ ಎಷ್ಟು ಬೇಕೋ ವಡೆನ ಅಷ್ಟು. ನಾನು ಕಡಲೆಕಾಯಿ ಎಣ್ಣೆ ನಮ್ಮದೇ ಗಾಣದ್ದು, ಆದ್ದರಿಂದ ಅದರಲ್ಲೇ ನಾನು ಮಾಡ್ತಾಯಿರೋದ್ರಿಂದ ಸ್ವಲ್ಪ ನೊರೆ ಬರುತ್ತೆ. ನಮ್ಮದೇ ಗಾಣ, ನಿಮ್ಗೆ ಬೇಕಂದರೆ ಹೇಳಿ, ಕಡಲೆಕಾಯಿ ಎಣ್ಣೆನೂ ಕೊರಿಯರ್ ಮುಖಾಂತರ ಕಳಿಸ್ಕೊಡ್ತೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಹಾಗೆ ಈ ವಿಡಿಯೋನ ಮಾಡಿರುವಂಥ ರೆಸಿಪಿನ ನೀವು ಮಾಡಿಬಿಟ್ಟು ಟೇಸ್ಟ್ ನೋಡಿ ನನಗೆ ಕಮೆಂಟ್ ಮಾಡಿ.
ಈಗ ಕಡಲೆಬೇಳೆ ವಡೆ ಹಾಕ್ತಾಯಿದ್ದೀನಿ ನೋಡಿ, ಬೇಯ್ತಾ ಇದೆ. ಸ್ವಲ್ಪ ನೊರೆ ಬರುತ್ತೆ, ಯಾಕೆಂದರೆ ಇದು ಗಾಣದಲ್ಲಿ ತೆಗೆದಿರೋ ಎಣ್ಣೆ ಅಲ್ವಾ. ನೋಡಿ ಬೇಯ್ತಾ ಇದೆ. ಇನ್ನು ಸ್ವಲ್ಪ ಅದನ್ನ ತಿರುವಾಕಬೇಕು ವಡೆನ, ಒಂದು ಸೈಡಿಂದ ಇನ್ನೊಂದು ಸೈಡ್ಗೆ ಹಿಂಗೆ ಮಗ್ಚೋ ಕೈಯಲ್ಲಿ ಮಗ್ಚಾಕಿದ್ರೆ ಚೆನ್ನಾಗಿ ಬೇಯುತ್ತೆ. ಎರಡು ಸೈಡು ಬೇಯಬೇಕಲ್ವ, ಅದಕ್ಕೆ ನೋಡಿ ಈ ಥರ ಬೇಯಬೇಕು. ನೋಡಿ ಒಂಬಣ್ಣ ಬರಬೇಕು, ಸ್ವಲ್ಪ ಕೆಂಪು ಬಣ್ಣಕ್ಕೆ ತಿರುಗಬೇಕು ವಡೆ. ನೋಡಿ ಆ ಥರ ಗರಿಗರಿಯಾಗಿ ಕ್ರಿಸ್ಪಿಯಾಗಿರುತ್ತೆ. ನೋಡಿ ವಡೆ ರೆಡಿಯಾಗಿದೆ. ಅದನ್ನು ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೋತಾ ಇದ್ದೀನಿ. ನೀವು ನಿಮ್ಮ ಮನೇಲಿ ಮಾಡಿ ಟೇಸ್ಟ್ ನೋಡಿ ನನಗೆ ಕಮೆಂಟ್ ಮಾಡಿ. ನೋಡಿ ವಡೆ ಕಡಲೆಬೇಳೆ ವಡೆ ರೆಡಿ. ಇದನ್ನು ನಾವು ಪಾಯಸ ಜೊತೆ ತಿಂದ್ರಂತೂ ತುಂಬ ಚೆನ್ನಾಗಿರುತ್ತೆ. ನೋಡಿ ಪಾಯಸನೂ ರೆಡಿ ಇದೆ, ನಾನು ತಿನ್ನೋಕ್ಕೆ ರೆಡಿ ಇದ್ದೀನಿ. ನೀವು ಮಾಡಿ ನೋಡಿ, ಟೇಸ್ಟ್ ಮಾಡಿ, ಕಮೆಂಟ್ ಮಾಡಿ. Thank you for watching.